ಪುಟಿನ್ಗೂ ಮಿತ್ರ, Ukraine ಗೂ ಹತ್ರ. ಭೀಕರ ಯುದ್ಧದ ನಡುವೆ ಭಾರತದ ನಿಗೂಢ ಹೆಜ್ಜೆ. Russia ಕಡುವೈರಿ ಅಂಗಳದಲ್ಲಿ P M Modi. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Russia Ukraine ಸುದೀರ್ಘ ಯುದ್ಧ ಉದ್ವಿಗ್ನಗೊಂಡಿರೋ ಹೊತ್ತಲ್ಲೇ ಪ್ರಧಾನಿ ಮೋದಿಯ Ukraine ಭೇಟಿ ನಡೀತಾ ಇದೆ. Ukraine ಹುಟ್ಟಿ ಇವತ್ತಿಗೆ ಮೂವತ್ತು ವರ್ಷ ಆಗಿದೆ. ಇದುವರೆಗೂ ಭಾರತದ ಯಾವ ಪ್ರಧಾನಿನೂ ಅಲ್ಲಿ ಹೆಜ್ಜೆನೇ ಇಟ್ಟಿಲ್ಲ. ಆದರೆ ನರೇಂದ್ರ ಮೋದಿ ಅಲ್ಲಿಗೆ ಈಗ ಭೇಟಿ ಇಟ್ಕೊಂಡಿದ್ದಾರೆ. ಅದು ಯಾವಾಗ? ಯುದ್ಧದಲ್ಲಿ Ukraine ಮೊದಲ ಬಾರಿಗೆ ಒಂದಷ್ಟು ಮೇಲುಗೈ ಸಾಧಿಸಿರೋ ಟೈಮ್ನಲ್ಲಿ. ಅಲ್ಲಿಗೆ ಹೋಗೋದು ಕೂಡ ಅಷ್ಟು ಈಸಿ ಇಲ್ಲ, ಸೇಫ್ಟಿ ಇಲ್ಲ, ನೇರವಾಗಿ ಹೋಗೋಕ್ಕಾಗಲ್ಲ. ಮೊದಲು ಪೋಲೆಂಡ್ಗೆ ಹೋಗಿ ಅಲ್ಲಿಂದ ಸುಮಾರು ಏಳ್ನೂರು ಕಿಲೋಮೀಟರ್ ನರೇಂದ್ರ ಮೋದಿಯವರು ಟ್ರೈನಲ್ಲಿ ಪ್ರಯಾಣ ಮಾಡಬೇಕು, ರೈಲಲ್ಲಿ. ಈ ಭೇಟಿಯಿಂದ ಸಹಜವಾಗಿ ಭಾರತದ ಮಿತ್ರ Russia ಮುನಿಸ್ಕೊಳ್ಬಹುದು. ಪುಟಿನ್ ಬಹಿರಂಗವಾಗಿ ಅಲ್ಲದೆ ಹೋದರೂ ಕೂಡ ಆಂತರಿಕವಾಗಿ ಕೆಂಡ ಕಾರ್ಬೋದು. ಆದರೂ ಕೂಡ ಭಾರತ ರಿಸ್ಕ್ ತಗೊಳ್ಳೋಕೆ ಮುಂದಾಗಿದೆ. ಹಾಗಿದ್ರೆ ಭಾರತದ ಈ ಹೆಜ್ಜೆಯ ಹಿಂದಿನ ಮರ್ಮ ಏನು? ಮೋದಿ ಈ ಹೊತ್ತಲ್ಲೇ Ukraine ಗೆ ಹೋಗ್ತಿರೋದು ಯಾಕೆ? ಇಬ್ಬರನ್ನು ಬ್ಯಾಲೆನ್ಸ್ ಮಾಡೋ ಪ್ರಯತ್ನನ ಅಥವಾ ಇದರ ಹಿಂದೆ ನಿಗೂಢ ಡಿಪ್ಲೊಮ್ಯಾಟಿಕ್ ಗೇಮ್ ಏನಾದರೂ ಇದೆಯಾ? ಆಕ್ಚುಲಿ ಪುಟಿನ್ರ ಪ್ರತಿನಿಧಿಯಾಗಿ ಏನಾದರೂ ಹೋಗಿದಾರಾ Ukraine ಗೆ? ನಾವು ಅನ್ಕೊಳ್ತಾ ಇದೀವಲ್ಲ ಪುಟಿನ್ ಸಿಟ್ ಮಾಡ್ಕೊಳ್ಬೋದು ಅಂತ, ಅದರ ಉಲ್ಟಾನೂ ಇರಬಹುದಾ? ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ಇದಕ್ಕೊಂದು ಬ್ಯಾಕ್ ಗ್ರೌಂಡ್ ಇದೆ. ಜುಲೈ ಎಂಟನೇ ತಾರೀಕು ನರೇಂದ್ರ ಮೋದಿ, ಅಂದ್ರೆ ಈ ಭೇಟಿಗೂ ಎರಡು ತಿಂಗಳ ಮುಂಚೆ Russia ಗೆ ಭೇಟಿ ಕೊಟ್ಟಿದ್ರು. ಪುಟಿನ್ರನ್ನ ಮೀಟ್ ಆಗಿದ್ರು, ಎರಡು ದಿನ Russia ದಲ್ಲಿದ್ರು. ಅದಾಗಿ ಎರಡು ತಿಂಗಳ ಒಳಗೇನೆ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕು Kyiv ಗೆ, Ukraine ರಾಜಧಾನಿಗೆ ಪ್ರಧಾನಿ ಮೋದಿ ಹೊರಟಿರೋದು. Moscow ದಲ್ಲಿ ಮೋದಿ ಪುಟಿನ್ರನ್ನ ಆಲಂಗಿಸಿದಾಗ, ಅಪ್ಕೊಂಡಾಗ Ukraine ಅಧ್ಯಕ್ಷ ವೊಲೊಡಿಮಿರ್ Zelensky, ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ಲೀಡರ್, ವಿಶ್ವದ ಅತ್ಯಂತ ರಕ್ತ ಸಿಕ್ತ ಅಪರಾಧಿ ಪುಟಿನ್ರನ್ನ ತಬ್ಕೊಳ್ತಿದ್ದಾರೆ ಛೆ ಅಂತ ಹೇಳಿದ್ರು. ಅಲ್ಲದೆ ಮೋದಿ Russia ದಲ್ಲಿರುವಾಗಲೇ Kyiv ನ ಮಕ್ಕಳ ಆಸ್ಪತ್ರೆ ಮೇಲೆ ದಾಳಿಯಾಗಿತ್ತು. ಭಾರತದ ಶಾಂತಿದೂತ ಇಮೇಜ್ಗೆ ಯಾವುದೋ ಒಂದು ಕಡೆ ಸಣ್ಣದಾಗಿ ಅಳುಕು ಉಂಟಾಗಿತ್ತು. ಖುದ್ದು ಮೋದಿಗೂ ಕೂಡ ಒಂದು ರೀತಿ ಅಳುಕುಂಟಾಗಿತ್ತು ಆ ಟೈಮ್ನಲ್ಲಿ. ಯುದ್ಧಗಳಲ್ಲಿ ಮಕ್ಕಳಿಗೆ ಈ ರೀತಿ ಹಾನಿಯಾದಾಗ ಬಹಳ ಮನಸ್ಸಿಗೆ ನೋವಾಗುತ್ತೆ ಅಂತ ಖುದ್ದು ಮೋದಿ ಹೇಳೋ ರೀತಿಯಾಗಿತ್ತು. ಪುಟಿನ್ ಮೋದಿ ಆಲಿಂಗನಕ್ಕೆ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಟೀಕೆ ಕೇಳಿಬಂದಿತ್ತು. ಹೀಗಾಗಿ ಮೋದಿ Ukraine ಗೆ ಹೋಗಿ ಬ್ಯಾಲೆನ್ಸ್ ಮಾಡ್ತಿದಾರಾ, ಕೋರ್ಸ್ ಕರೆಕ್ಷನ್ ಮಾಡ್ತಿದಾರಾ ಅನ್ನೋ ವಿಶ್ಲೇಷಣೆ ಮಾಡ್ಬೋದು. ಆದರೆ ಮೋದಿ ಭೇಟಿ ಹಿಂದಿನ ಮರ್ಮ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು Russia Ukraine ಕದನ ಇದರಲ್ಲಿ ಏನಾಗ್ತಿದೆ ಅಂತ ಕೂಡ ಚೆಕ್ ಮಾಡ್ಕೊಂಡ್ಬರ್ಬೇಕು. ಸಡನ್ ಆಗಿ ತಿರುಗಿ ಬಿದ್ದ Ukraine, ಪುಟಿನ್ ಸೈನ್ಯಕ್ಕೆ ಶಾಕ್. ಸ್ನೇಹಿತರೆ, ಎರಡು ವರ್ಷಗಳಿಂದ ನಡೀತಾ ಇರೋ Russia Ukraine ಯುದ್ಧ ಕಳೆದೆರಡು ವಾರಗಳಲ್ಲಿ ಮಹತ್ವದ ತಿರುವನ್ನ ಪಡ್ಕೊಂಡಿದೆ. ಇಡೀ ವಿಶ್ವವನ್ನೇ ಬೆರಗಾಗಿಸಿರೋ Ukraine Russia ದ ಒಳನುಗ್ಗಿ ದಾಳಿ ಮಾಡಿದೆ. Russia ದ ಕುರ್ಸ್ಕ್ ಪ್ರಾಂತ್ಯದಲ್ಲಿ ರಹಸ್ಯ ಮಿಲಿಟರಿ ಕಾರ್ಯಾಚರಣೆ ಮಾಡಿದೆ. ಎರಡನೇ ಮಹಾಯುದ್ಧ ನಂತರ ಇದೇ ಮೊದಲ ಬಾರಿಗೆ Russia ದ ಇಷ್ಟು ದೊಡ್ಡ ಜಾಗವನ್ನ ಬೇರೆ ದೇಶದ ಸೇನೆಯೊಂದು ಆಕ್ರಮಿಸಿಕೊಂಡಂತಾಗಿದೆ. ಈಗ Ukraine ಸೇನೆ ಎಷ್ಟು ವೇಗವಾಗಿ ಮತ್ತು ಎಷ್ಟು ಆಳಕ್ಕೆ ಹೋಗಿದೆ ಅನ್ನೋದನ್ನು ನೋಡಿದ್ರೆ ನಿಜಕ್ಕೂ ಬೆರಗಾಗ್ತೀರಾ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭದಿಂದ ಇಲ್ಲಿವರೆಗೆ Russia Ukraine ನ ಕೇವಲ ಸಾವಿರದ ಮುನ್ನೂರು ಚದರ ಕಿಲೋಮೀಟರ್ ಜಾಗವನ್ನು ಅತಿಕ್ರಮಿಸಿಕೊಂಡಿದೆ. ಆದರೆ Ukraine ಒಂದೇ ವಾರದಲ್ಲಿ Russia ದ ಒಂದು ಸಾವಿರ ಚದರ ಕಿಲೋಮೀಟರ್ ಜಾಗವನ್ನು ನುಂಗ್ ಹಾಕಿದೆ. ಅಲ್ಲದೆ ಆಯಕಟ್ಟಿನ ಜಾಗವನ್ನೇ ಕರೆಕ್ಟಾಗಿ ನೋಡಿ ದಾಳಿ ಮಾಡಿದ್ದಾರೆ. ಈ ಜಾಗ Russia ದ ಎರಡು ಮಿಲಿಟರಿ ಘಟಕಗಳ ವ್ಯಾಪ್ತಿಗೆ ಬರ್ತಾ ಇತ್ತು, ಹೀಗಾಗಿ ಓವರ್ಲ್ಯಾಪ್ ಆಗ್ತಾ ಇತ್ತು. ಅಲ್ಲೇ ಸರಿಯಾಗಿ Ukraine ಸೇನೆ ನುಗ್ಗಿದೆ. ಇದರಿಂದ Russia ದ ವೀಕ್ನೆಸ್ ಕೂಡ ಅನಾವರಣ ಆಗಿದೆ. ಕುರ್ಸ್ಕ್ ಪ್ರಾಂತ್ಯದ ಗವರ್ನರ್ ಅಲೆಕ್ಸಿ ಸ್ಮಿರ್ನಾವ್ Ukraine ಈ ಭಾಗದಲ್ಲಿ ಸೇನಾ ಜಮಾವಣೆ ಮಾಡ್ತಿದೆ ಅಂತ ಎಷ್ಟೇ ಹೇಳಿದ್ರು ಕೂಡ ಪುಟಿನ್ ಆಡಳಿತ ಅವ್ರ ಮಾತನ್ನ ಕೇಳಿರಲಿಲ್ಲ. Ukraine ಗೆ ನಮ್ಮ ದೇಶದ ಒಳನುಗ್ಗಿ ದಾಳಿ ಮಾಡುವಷ್ಟು ತಾಕತ್ತು ಎಲ್ಲಿದೆ, ನಾವು ವಿಶ್ವದ ಎರಡನೇ ಬಲಿಷ್ಠ ಮಿಲಿಟರಿ ಪವರ್ ಅನ್ನೋ ಭ್ರಮೆಯಲ್ಲಿ Russia ಇತ್ತು. ಹೀಗಾಗಿ Ukraine ಸೇನೆಗೆ ಭಾರಿ ಶಸ್ತ್ರಾಸ್ತ್ರ ಕೂಡ ಬೇಕಾಗಿಲ್ಲ. ಪ್ರಮುಖವಾಗಿ ಎರಡು ಯುದ್ಧ ಟ್ಯಾಂಕರ್ಗಳನ್ನಿಟ್ಕೊಂಡು ಈ ಕೆಲಸವನ್ನು ಮುಗಿಸಿಬಿಟ್ಟಿದೆ. ಅಮೆರಿಕದ ಸ್ಟ್ರೈಕರ್ಸ್ ಎಂ ಟು ಬ್ರಾಡ್ಲೀಸ್ ಮತ್ತು ಜರ್ಮನಿಯ ಮಾಡ್ರಸ್ ಅನ್ನೋ ಯುದ್ಧ ಟ್ಯಾಂಕರ್ಗಳು ಮಾತ್ರ ಬಳಕೆಯಾಗಿವೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಜರ್ಮನಿಯ ನಡೆ ಕೂಡ ಅನುಮಾನ ಹುಟ್ಟಿಸಿದೆ. ಯಾಕಂದ್ರೆ ಯುರೋಪಿಯನ್ ರಾಷ್ಟ್ರಗಳು Ukraine ಗೆ ಎಷ್ಟೇ ಸಹಾಯ ಮಾಡಿದ್ರೂ ಕೂಡ ಒಂದು ಗೆರೆಯನ್ನು ಹಾಕೊಂಡಿದ್ವು, ಅದನ್ನ ಕ್ರಾಸ್ ಮಾಡ್ತಾ ಇರಲಿಲ್ಲ. ಜರ್ಮನಿ ಕೂಡ ಈ ಹಿಂದೆ ಯುದ್ಧ ಎಸ್ಕಲೇಟ್ ಆಗಬಾರದು ಅಂತ ಹೇಳ್ತಾ ಇತ್ತು. Ukraine ಎಷ್ಟೇ ಕೇಳ್ಕೊಂಡ್ರೂ ಕೂಡ ಟಾರಸ್ ಕ್ಷಿಪಣಿಗಳನ್ನ ಕೊಟ್ಟಿರಲಿಲ್ಲ. ಆದರೆ ಈ ಸಲ ಮಾತ್ರ Ukraine ಮಾಡ್ರಸ್ ಬಳಸಿದ್ರೂ ಯಾವುದೇ ಆಕ್ಷೇಪವನ್ನ ಜರ್ಮನಿ ವ್ಯಕ್ತಪಡಿಸಿಲ್ಲ. ಜೊತೆಗೆ ಈ ಮ್ಯಾಕ್ರಾನ್ ಈ ಹಿಂದೆ ಯುದ್ಧ ಭೂಮಿಗೆ ಫ್ರೆಂಚ್ ತುಕಡಿ ಕಳಿಸೋದನ್ನ ತಳ್ಳಿ ಹಾಕಕ್ ಆಗಲ್ಲ ಅಂತ ಹೇಳಿದ್ರು. ಪೋಲೆಂಡ್ ಕೂಡ ಬಹಳ ದಿನಗಳಿಂದ ಹದ್ದಿನ ಹಾಗೆ Russia ನ ಹೊಂಚು ಹಾಕ್ತಾ ಇದೆ. ಹೀಗಾಗಿ Ukraine ಗೆ ನೆರವಾಗೋದ್ರಲ್ಲಿ ಯುರೋಪಿಯನ್ ರಾಷ್ಟ್ರಗಳು ಎಲ್ಲಿ ಆ ಗೆರೆಯನ್ನ ಕ್ರಾಸ್ ಮಾಡಿ ಆಯ್ತಾ ಅನ್ನೋ ಅನುಮಾನಕ್ಕೆ ಕಾರಣ ಆಗಿದೆ. ಇದರಿಂದ Ukraine ಯುದ್ಧ Europe ನಲ್ಲಿ ಉಲ್ಬಣಗೊಳ್ಳೋ ವಾತಾವರಣ ಸೃಷ್ಟಿಯಾಗ್ತಾ ಇದೆ. Ukraine ಕೈಯಲ್ಲಿ ಪುಟಿನ್ ಜಾಗ, ಸಂಧಾನ ಒಂದೇ Russia ಗೆ ದಾರಿ. ಏನು ಈ ದಿಢೀರ್ ಕ್ಷಿಪ್ರ ಕ್ರಾಂತಿಯ ಪರಿಣಾಮ Ukraine ಬಳಿ ಈಗ Russia ಜಾಗ ಇದೆ. ಹೀಗಾಗಿ Russia ಈಗ ನೆಗೋಸಿಯೇಷನ್ ಟೇಬಲ್ಗೆ ಬರಬೇಕು. ಈ ಹಿಂದೆ Ukraine ದೂರು ಕೊಟ್ಟ ಹಾಗೆ ನಮ್ಮ ಜಾಗವನ್ನು ತಗೊಂಡಿದ್ದಾರೆ ನೋಡಿ ಅಂತ ವಿಶ್ವಸಂಸ್ಥೆಯ ಬಾಗಿಲನ್ನು ತಟ್ಟಬೇಕು. ಸಂಧಾನ, ಶಾಂತಿ ಒಪ್ಪಂದ, ಕದನ ವಿರಾಮ ಅಂತ ಮಾಡಬೇಕು. ಈ ಸಿಚುವೇಶನ್ ಖಂಡಿತವಾಗಿ Ukraine ಗೆ ಈಗ ಒಂದು ಲೆವರೇಜ್ ಆಗುತ್ತೆ, ಅನುಕೂಲಕ್ಕೆ ಬಳಸ್ಕೊಳ್ಳುತ್ತೆ. ಲ್ಯಾಂಡ್ ಫಾರ್ ಲ್ಯಾಂಡ್ ಅಂದ್ರೆ ನಮ್ ಜಾಗ ಕೊಟ್ರೆ ನಿಮ್ ಜಾಗ ಕೊಡ್ತೀವಿ ಅಂತ ಚೌಕಾಸಿ ಮಾಡ್ಬೋದು. ಕೆಲ ಲೆಕ್ಕಾಚಾರಗಳ ಪ್ರಕಾರ Ukraine ಈಗ Russia ವಶಪಡಿಸಿಕೊಂಡಿರೋ ಡಾನ್ಬಾಸ್ ಪ್ರಾಂತ್ಯವನ್ನ, ಆ ಪ್ರದೇಶವನ್ನ ಕೇಳಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಎರಡು ವರ್ಷದ ಕದನದಿಂದ ಈ ಪ್ರದೇಶ ನಜ್ಜುಗುಜ್ಜಾಗಿದೆ. ಇಲ್ಲಿ ಅಂತ ಹೇಳ್ಕೊಳ್ಳೋ ರಿಸೋರ್ಸಸ್ ಕೂಡ ಇಲ್ಲ. Russia ಪರ ಇರೋ ಜನಸಂಖ್ಯೆನೇ ಅಲ್ಲಿ ಜಾಸ್ತಿ ಇದೆ. ಹೀಗಾಗಿ ಅದರ ಬದಲಾಗಿ ನೇರವಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ Russia ವಶಪಡಿಸಿಕೊಂಡಿದ್ದ ಕ್ರೈಮಿಯಾ ಪ್ರಾಂತ್ಯವನ್ನ ವಾಪಸ್ ಕೇಳಬಹುದು ಅಂತ ಹೇಳಲಾಗ್ತಿದೆ. ಒಂದು ಕ್ರೈಮಿಯಾ ಪುಟಿನ್ಗೆ ಪ್ರತಿಷ್ಠೆ ಪ್ರಶ್ನೆ ಅಲ್ಲದೆ ಕಪ್ಪು ಸಮುದ್ರ ವ್ಯಾಪಾರಕ್ಕೂ ಇಂಪಾರ್ಟೆಂಟ್ ಕೊಂಡಿ. ಹೀಗಾಗಿ ಈ ಜಾಗ ಸಿಕ್ಕರೆ ಅಲ್ಲಿ ರಷ್ಯನ್ ಭಾಷಿಕ ಜನ ಜಾಸ್ತಿ ಇದ್ದಾರೆ, ರಷ್ಯನ್ ಪರ ಇರೋ ಜನ ಜಾಸ್ತಿ ಇದ್ದಾರೆ ನಿಜ, ಆದರೆ ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಇರೋದ್ರಿಂದ ಇದನ್ನು ಪಡ್ಕೊಂಡ್ರೆ ಈ ಕದನದಲ್ಲಿ ಯುದ್ಧವನ್ನ ನಿಲ್ಲಿಸೋಕೆ, ಓಕೆ ನಿಮ್ಮ ಜಾಗ ನಿಮಗೆ ವಾಪಸ್ ಕೊಡ್ತೀವಿ, ನಮ್ಮ ಜಾಗ ನಮಗೆ ವಾಪಸ್ ಕೊಡಿ ಅಂತ ಹೇಳ್ಕೊಳ್ಳೋಕೆ, Ukraine ಗೂ ತನ್ನ ದೇಶದ ಜನರಿಗೆ ಉತ್ತರ ಕೊಡೋಕೆ ಏನೋ ಸಿಗುತ್ತೆ, ಪುಟಿನ್ಗೂ ಕೂಡ ದೊಡ್ಡ ಏಟನ್ನ ಕೊಟ್ಟಂಗಾಗುತ್ತೆ ಅವರ ಅಹಂಕಾರಕ್ಕೆ ಅನ್ನೋ ಲೆಕ್ಕಾಚಾರದಲ್ಲಿ Ukraine ಇದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಆದ್ರೆ Russia ಈ ಜಾಗವನ್ನ ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ. ಜಾಗ ಬಿಟ್ಕೊಡೋದು ಒಂದ್ ಕಡೆ ಇರಲಿ, ಸದ್ಯ Ukraine ತಮ್ಮ ಜಾಗವನ್ನ ಅತಿಕ್ರಮಿಸಿಕೊಂಡಿದೆ ಅನ್ನೋದನ್ನೇ ಪುಟಿನ್ ಒಪ್ಕೊಳ್ತಾ ಇಲ್ಲ. ಬದಲಾಗಿ ಇದೊಂದು ಭಯೋತ್ಪಾದಕ ದಾಳಿ ಅಂತ ಫೆಡರಲ್ ಸೆಕ್ಯೂರಿಟಿ ಸರ್ವಿಸಸ್ ಅನ್ನ ನೇಮಕ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಆದರೆ ಏನೇ ಇರಲಿ, Russia ಬ್ಯಾಕ್ ಫೂಟ್ಗೆ ಬಂದಿರೋದಂತೂ ಒಂದಷ್ಟು ಮಟ್ಟಿಗೆ ಈ ಕ್ಷಣಕ್ಕೆ ನಿಜ. ನೆಗೋಸಿಯೇಷನ್ ಟೇಬಲ್ನಲ್ಲಿ Ukraine ಜೊತೆ ಚೌಕಾಸಿ ಮಾಡಬೇಕಾಗಿರೋದು ಕೂಡ ಸತ್ಯ. ಈಗ ನೀವು ಕೇಳ್ಬೋದು, ಪುಟಿನ್ ಕ್ಷಿಪಣಿಗಳ ಮಳೆಯನ್ನ ಸುರಿಸಿ ಅವ್ರನ್ನ ವಾಪಸ್ ಅಟ್ಬೋದಲ್ಲ ಅಂತ ಹೇಳಿ. ಆದರೆ ಇದು Ukraine ಪ್ರದೇಶ ಅಲ್ಲ. Ukraine ನಲ್ಲಿ ಯಾರು ಹೋದ್ರೇನು, ಯಾರು ಸತ್ರೇನು ಅಂತ ಪುಟಿನ್ ಕ್ಷಿಪಣಿಗಳ ಮಳೆಯನ್ನ ಸುರಿತಾ ಇದ್ರು. ಆದರೆ ಆ ರೀತಿ ಕ್ಷಿಪಣಿಗಳ ಮಳೆಯನ್ನ ಸುರಿಯೋಕೆ ಇದು Russia ದೇ ಜಾಗ, Russia ದ ನಾಗರಿಕರು ಅಲ್ಲಿದ್ದಾರೆ. ಆ ಜಾಗವನ್ನ ಕಂಟ್ರೋಲ್ ಮಾಡ್ತಾ ಇದೆ ಈಗ Ukraine. ಅಲ್ಲಿ ಕ್ಷಿಪಣಿಗಳ ಮಳೆಯನ್ನ ಸುರಿದ್ರೆ Russia ತನ್ನ ನೆಲವನ್ನ ತಾನೇ ಡಿಸ್ಟ್ರಾಯ್ ಮಾಡ್ಕೊಂಡಾಗತ್ತೆ, ತನ್ನ ಸಂಪನ್ಮೂಲಗಳನ್ನ, ಕಟ್ಟಡಗಳನ್ನ, ಜನರ ಜೀವಕ್ಕೆ ಹಾನಿ ಮಾಡ್ದಂಗೆ ಕೂಡ ಆಗತ್ತೆ. ಹೀಗಾಗಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದೆ. ಲ್ಯಾಂಡ್ ಫೋರ್ಸ್ ಕಳ್ಸೋಣ ಅಂದ್ರೆ ಆ ಏರಿಯಾಗೆ ಕನೆಕ್ಟ್ ಆಗೋ ಪ್ರಮುಖ ಸೇತುವೆಗಳನ್ನೆಲ್ಲ Ukraine ನವರು ಸ್ಫೋಟಕ ಇಟ್ಟು ಉಡಾಯಿಸಿಬಿಟ್ಟಿದ್ದಾರೆ. ಇಂತಹ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಪುಟಿನ್ ಮತ್ತು Russia ಇರುವಾಗಲೇ ನರೇಂದ್ರ ಮೋದಿ Russia ಭೇಟಿಯ ಬಳಿಕ Ukraine ಗೆ ಹೋಗ್ತಿರೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ನ್ಯಾಯ ಪಂಚಾಯಿತಿಗೆ ಹೋದ್ರ ಮೋದಿ? ಸ್ನೇಹಿತರೆ, ಭಾರತ ಎಷ್ಟೇ Russia ಮಿತ್ರ ಅಂತ ಹೇಳಿದ್ರು ಕೂಡ ಜಾಗತಿಕ ರಾಜಕಾರಣದಲ್ಲಿ ನ್ಯೂಟ್ರಲ್ ಪ್ಲೇಯರ್, ಅತ್ತ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೂ ಮಿತ್ರ, ಈತ Russia ಗೂ ಚಡ್ಡಿ ದೋಸ್ತ್. Russia ದಾಳಿಯನ್ನ ನೇರವಾಗಿ ಖಂಡಿಸದೇ ಇದ್ರೂ ಕೂಡ ಇದು ಯುದ್ಧದ ಟೈಮ್ ಅಲ್ಲ, ಏನೇ ಸಮಸ್ಯೆ ಇದ್ರೂ ಡಿಪ್ಲೊಮಸಿ ಮೂಲಕ ಬಗೆಹರಿಸ್ಕೋಬೇಕು ಅಂತ ಮೆತ್ತಗೆ Russia ಗೆ ಹೀಗೆ ಚೂಟಿತ್ತು. Kyiv ಮಕ್ಕಳ ಆಸ್ಪತ್ರೆ ಮೇಲೆ ದಾಳಿಯಾದಾಗ ಕೂಡ Russia ದಲ್ಲಿ ಕೂತು ಮೋದಿ ಮುಗ್ಧ ಮಕ್ಕಳು ಹತ್ಯೆಗೀಡಾದಾಗ ಹೃದಯ ಒಡೆದು ಹೋಗುತ್ತೆ, ಆ ನೋವು ಭಯಾನಕ ಅಂತ ಹೇಳಿದ್ರು ಪುಟಿನ್ ಮುಂದೆನೆ. ಅಲ್ಲದೆ ಒಂದ್ ಕಡೆ Russia ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ರು, ಮತ್ತೊಂದ್ ಕಡೆ ಜಿ ಸೆವೆನ್ ಮೀಟಿಂಗ್ನಲ್ಲಿ ಮೋದಿ Zelensky ನ ಮೀಟ್ ಆಗ್ತಾ ಇದ್ರು, Ukraine ಗೆ ಮಾನವೀಯ ನೆರವನ್ನ ಕಳಿಸ್ಕೊಡ್ತಾ ಇದ್ರು. ಆದ್ದರಿಂದ ಜಾಗತಿಕ ವೇದಿಕೆಯಲ್ಲಿ ಭಾರತಕ್ಕೆ ಎರಡೂ ಬಣಗಳ ನಡುವೆ ಮಧ್ಯಸ್ಥಿಕೆ ವಹಿಸೋ ಅರ್ಹತೆ ಇದೆ ಅನ್ನೋ ಲೆಕ್ಕಾಚಾರ ಇದೆ. ಮೋದಿ ಪುಟಿನ್ನನ್ನ ಅಪ್ಪಿಕೊಂಡಿದ್ದರ ವಿರುದ್ಧ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಅಸಮಾಧಾನ ಇರೋದೇನೋ ನಿಜ, ಆದರೆ ಪುಟಿನ್ ಮೇಲೆ ಭಾರತಕ್ಕಿರೋ ಹೋಲ್ಡ್ ತಪ್ಪಬಾರದು ಅಂತ ಕೂಡ ಈ ದೇಶಗಳು ಬಯಸ್ತವೆ. ಯಾಕಂದ್ರೆ ಇವಾಗ Russia ನ ಬಗ್ಗಿಸೋಕೆ ಒಂದು ಸಂಪರ್ಕದ ಕೊಂಡಿಯಾದ್ರೂ ಇದೆ. ಒಂದು ವೇಳೆ ಇದು ತಪ್ಪಿಟ್ರೆ ಪುಟಿನ್ ಜೊತೆಗೆ ಮಾತನಾಡೋಕೆ ಯಾವುದೇ ಮಾಧ್ಯಮವೇ ಇಲ್ಲದಂತಾಗತ್ತೆ, ಆ ಕೊಂಡಿಯೇ ಮಿಸ್ ಆಗಿಬಿಡುತ್ತೆ, ಪುಟಿನ್ ಮೂಗುದಾರ ಇಲ್ಲದ ಗೂಳಿ ಆಗಿಬಿಡ್ತಾರೆ ಅಂತ ಆತಂಕ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗಿದೆ. ಹೀಗಾಗಿ Russia ಭೇಟಿ ಬಳಿಕ ಈಗ Ukraine ಗೆ ಮೋದಿ ಹೋಗ್ತಾ ಇರೋದು ಇದು ದ್ವಿಪಕ್ಷೀಯ ಭೇಟಿ ಅಲ್ಲ, ಇದರ ಹಿಂದೆ ವಾರ್ ಡಿಪ್ಲೊಮಸಿ ಇದೆ ಅನ್ನೋ ವಿಶ್ಲೇಷಣೆ ಕೂಡ ಇದೆ. ಕಳೆದ ಬಾರಿ ಮೋದಿ Russia ಗೆ ಹೋದಾಗಲೂ ಭಾರತದ ಉದ್ದೇಶ ಇದೇ ಆಗಿತ್ತು. ಆದರೆ ಪುಟಿನ್ ಆಗ ಭಾರತದ ಮಾತು ಕೇಳೋ ಲೆಕ್ಕದಲ್ಲಿರಲಿಲ್ಲ. ಆದರೆ ಈಗ ಯುದ್ಧದಲ್ಲಿ Ukraine ಒಂದಷ್ಟು ಪೆಟ್ಟನ್ನ Russia ಗೆ ವಾಪಸ್ ಕೊಟ್ಟಿರೋದ್ರಿಂದ ಕಬ್ಬಿಣ ಕಾದಾಗಲೇ ಬಗ್ಗಿಸಬೇಕು ಅನ್ನೋ ನೀತಿ ಅಡಿಯಲ್ಲಿ ಎರಡೂ ದೇಶಗಳನ್ನ ಮಾತುಕತೆಗೆ ತರೋಕೆ ಭಾರತ ನಿಲುವನ್ನ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಇದರ ಹಿಂದೆ ಕೇವಲ ಭಾರತ ಮಾತ್ರ ಅಲ್ಲ, ಅಮೆರಿಕ ಮತ್ತು ಅಮೆರಿಕದ ಮಿತ್ರರು ಕೂಡ ಇರಬಹುದು ಅಂತಲೂ ವಿಶ್ಲೇಷಣೆ ಇದೆ. ಜೊತೆಗೆ ಇಲ್ಲಿ ಭಾರತಕ್ಕೂ ಕೂಡ ಒಂದಷ್ಟು ಸ್ವಾರ್ಥ ಇದೆ. Russia ನೂ ಬೇಕು, ಪಾಶ್ಚಿಮಾತ್ಯ ರಾಷ್ಟ್ರಗಳು ಕೂಡ ಬೇಕು. ನಮಗೆ ಡಿಫೆನ್ಸ್ಗೆ ಹೆಲ್ಪ್ ಮಾಡೋಕ್ಕೆ Russia ಬೇಕು, ತೈಲ ವಿಚಾರದಲ್ಲಿ Russia ಬೇಕು. ಆದರೆ ನಾವು next ten trillion dollar economy ಆಗಬೇಕು ಅನ್ನೋ ಪ್ಲಾನ್ ಮಾಡ್ತಾ ಇದ್ದೀವಿ, ಅಭಿವೃದ್ಧಿ ಹೊಂದಿದ ಭಾರತ ಆಗಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅದಕ್ಕೆ ಪುಟಿನ್ ನಂಬ್ಕೊಂಡು ಕೂತ್ರೆ ಆಗೋದಿಲ್ಲ. ಅಮೆರಿಕ ಮತ್ತು ಅದರ ಪ್ರೋಗ್ರೆಸಿವ್ ಮಿತ್ರರ ಬೆಂಬಲ ಮತ್ತು ಕೋಆಪರೇಷನ್ ಭಾರತಕ್ಕೆ ಬೇಕೇ ಆಗುತ್ತೆ. ಜೊತೆಗೆ ಯುದ್ಧ ಜಾಸ್ತಿ ಆದಷ್ಟು ಕೂಡ ಈ Russia ನು ಚೀನಾ ಪರ ವಾಲ್ತಾ ಹೋಗುತ್ತೆ. ಇದು ಭಾರತಕ್ಕೆ ಅದನ್ನೂ ಕೂಡ ಅಪಾಯ. ಜೊತೆಗೆ ಭಾರತಕ್ಕೆ Ukraine ಕೂಡ ಬೇಕು. ಇಬ್ಬರ ನಡುವೆ ಒಂದು ಬಿಲಿಯನ್ ಡಾಲರ್ ಮೌಲ್ಯದ ವ್ಯಾಪಾರ ಇದೆ. ಕೃಷಿಯಲ್ಲಿ Ukraine ನಮಗೆ ತುಂಬ ಇಂಪಾರ್ಟೆಂಟ್. ಗೋಧಿ ತರಿಸ್ಕೊಳ್ತೀವಿ ನಾವು ಕಮ್ಮಿ ಆದಾಗಲೆಲ್ಲ. ಜೊತೆಗೆ ಸೂರ್ಯಕಾಂತಿ ಎಣ್ಣೆ ಸೇರಿದ ಹಾಗೆ ಎರಡು ಸಾವಿರದ ನಾನ್ನೂರು ಕೋಟಿ ಮೌಲ್ಯದ ಅಡುಗೆ ಎಣ್ಣೆ ತರಿಸ್ಕೊಳ್ತೀವಿ. Ukraine ನಮ್ಮ ಹಡಗುಗಳಿಗೆ ಎಂಜಿನ್ಗಳನ್ನು ಮಾಡಿಕೊಡುತ್ತೆ. ಇದೆಲ್ಲಕ್ಕಿಂತ Ukraine ಜೊತೆ ಸಂಬಂಧ ಇದ್ದರೆ ಈಸ್ಟರ್ನ್ Europe ನಲ್ಲಿ ಭಾರತಕ್ಕೆ ಸ್ಟ್ರಾಟಜಿಕ್ ಲೆವರೇಜ್ ಇರುತ್ತೆ. ಭಾರತ Russia ಮೇಲೆ ಓವರ್ ಡಿಪೆಂಡ್ ಆಗಬೇಕಾಗಿಲ್ಲ. Europe ನಮಗೆ ವ್ಯಾಪಾರಕ್ಕೆ ಒಳ್ಳೆ ಪಾರ್ಟ್ನರ್. Ukraine ಜೊತೆ ಟಚ್ನಲ್ಲಿದ್ದರೆ Europe ಮಾರ್ಕೆಟ್ನಲ್ಲಿ ಭಾರತಕ್ಕೆ ಒಂದು ಹೋಲ್ಡ್ ಇರುತ್ತೆ. ಹೀಗಾಗಿ ಯುದ್ಧ ನಿಂತು ಶಾಂತಿ ನೆಲೆಸಿದರೆ ಭಾರತಕ್ಕೂ ದೊಡ್ಡ ಲಾಭ ಇದೆ. ಹೀಗಾಗಿ ಈ ರೀತಿ ಹತ್ತು ಹಲವಾರು ಆಯಾಮಗಳಲ್ಲಿ ಚರ್ಚೆ ನಡೀತಾ ಇದೆ ನರೇಂದ್ರ ಮೋದಿಯವರ Ukraine ಭೇಟಿ, ಯುದ್ಧಗ್ರಸ್ತ Ukraine ಭೇಟಿ ಸಂದರ್ಭದಲ್ಲಿ. ಇದುವರೆಗೂ ಕೂಡ ಇತಿಹಾಸದಲ್ಲಿ ಯಾವತ್ತೂ ಕೂಡ ಭಾರತಕ್ಕೆ ಸ್ವತಂತ್ರ ಬಂದಲ್ಲಿಂದ, ಅವಾಗ Ukraine ಹುಟ್ಟಿರಲಿಲ್ಲ, ಆಮೇಲೆ Ukraine ಹುಟ್ಟದಲ್ಲಿಂದ ಲಾಸ್ಟ್ ತರ್ಟಿ ಇಯರ್ಸಲ್ಲಿ ಯಾವ ಭಾರತದ ಪ್ರಧಾನಿ ಕೂಡ ಆ ನೆಲಕ್ಕೆ ಕಾಲಿಟ್ಟಿರಲಿಲ್ಲ. ಮೋದಿ ಹೋಗ್ತಿದ್ದಾರೆ. ಹಾಗಾಗಿನೇ ಬಹು ಆಯಾಮಗಳಲ್ಲಿ ವಿಶ್ಲೇಷಣೆ ನಡೀತಾ ಇದೆ. ಈ ಭೇಟಿ ಬಳಿಕ ಏನೆಲ್ಲ ಸ್ಟೇಟ್ಮೆಂಟ್ಗಳು ಆಚೆ ಬರ್ತವೆ, ಏನೆಲ್ಲ ಪ್ರತಿಕ್ರಿಯೆಗಳು ಬರ್ತವೆ Russia ದಿಂದ, Zelensky ಏನು ಹೇಳ್ತಾರೆ, ಮೋದಿ ಏನು ಹೇಳ್ತಾರೆ, ಅಮೆರಿಕ ಮತ್ತು ಮಿತ್ರರು ಏನು ಹೇಳ್ತಾರೆ, ಇಡೀ ಜಗತ್ತು ಆ ಕಡೆಗೆ ನೋಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಅಪ್ಡೇಟನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಮಹತ್ವದ ಅಪ್ಡೇಟ್ಸ್ ಇದ್ದಾಗ ನಾವು ವಿಶೇಷ ವರದಿಗಳ ಮೂಲಕ ಮಾಹಿತಿಯನ್ನು ಕೊಡ್ತೀವಿ. ಉಳಿದಿದ್ದನ್ನು ಸುತ್ತು ಜಗತ್ತು ನಮ್ಮ ಇಂಟರ್ನ್ಯಾಷನಲ್ ಬುಲೆಟಿನ್ನಲ್ಲಿ ಎವ್ರಿ ಡೇ ನಾವು ಕವರ್ ಮಾಡ್ತಾನೆ ಇರ್ತೀವಿ. ಹಾಗಾಗಿ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.